ಚಿತ್ತಾಪುರ ಪಟ್ಟಣದಲ್ಲಿ ಸಂವಿಧಾನ ಪೀಠಿಕೆ ಹಾಗೂ ನೀಲಿ ಧ್ವಜದೊಂದಿಗೆ ನವೆಂಬರ್ 2ರಂದು ಪಥಸಂಚಲನ ಮಾಡಲು ಅನುಮತಿ ನೀಡಬೇಕು ಎಂದು ದಲಿತ ಜನಜಾಗೃತಿ ವೇದಿಕೆಯ ರಾಜ್ಯ ಅಧ್ಯಕ್ಷ ರಾಜ್ಕುಮಾರ್ ಹುಗ್ಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ನವೆಂಬರ್ 2ರಂದು ಚಿತ್ತಾಪುರ ಪಟ್ಟಣದಲ್ಲಿ ಸಂವಿಧಾನದ ಪೀಠ ಮತ್ತು ನೀಲಿ ಧ್ವಜದೊಂದಿಗೆ ಪಥಸಂಚಲನ ಮಾಡಲು ಅನುಮತಿ ನೀಡಿ ಚಿತ್ತಾಪುರ ಪಟ್ಟಣದಲ್ಲಿ ಸಂವಿಧಾನದ ಬಗ್ಗೆ ಸಂಪೂರ್ಣವಾಗಿ ಜನಸಾಮಾನ್ಯರಿಗೆ ತಿಳಿಸುವ ದೃಷ್ಟಿಯಿಂದ ಪಥಸಂಚಲನ ಮಾಡಲು ನಿರ್ಧರಿಸಲಾಗಿದೆ ಎಂದರು.
ಬಂಧುಗಳೇ, ಇವತ್ತು ನಾವು ನಮ್ಮ ದಲಿತ ಜನಜಾಗೃತಿ ವೇದಿಕೆ ವತಿಯಿಂದ ನಮ್ಮ ಕಾರ್ಯಕರ್ತರೊಂದಿಗೆ ಇವತ್ತು ಬಂದು ನಾವು ಮಾನ್ಯ ಜಿಲ್ಲಾಧಿಕಾರಿ ಕಲಬುರಗಿ ಅವರಿಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಚಿತ್ತಾಪುರಲ್ಲಿ ಏನು 2ನೇ ತಾರೀಕು ಚಿತ್ತಾಪುರಲ್ಲಿ ನಡೀತಕ್ಕಂಥ ಪಥಸಂಚಲನವನ್ನು ನಡೀತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ನಾವು ಕೂಡ ನೀಲಿ ಧ್ವಜವನ್ನು ಹಿಡ್ಕೊಂಡು ಪಥಸಂಚಲನವನ್ನು ಅವ್ರು ಯಾವತ್ತು ಮಾಡ್ತಾರೋ ನಾವು ಕೂಡ ಆವತ್ತೇ ನಮ್ಮ ಸಂಘಟನೆ ವತಿಯಿಂದ ಚಿತ್ತಾಪುರದಲ್ಲಿ ಭಾಳಷ್ಟು ಜನಸಂಖ್ಯೆಯಿಂದ ನಮ್ಮ ಸಂಘಟನೆಯಿಂದ ಜನಸಂಖ್ಯೆಯನ್ನು ತಗೊಂಡು ನಮ್ಮ ಕಾರ್ಯಕರ್ತರನ್ನು ತಗೊಂಡು ನಾವು ಕೂಡ ಚಿತ್ತಾಪುರದಲ್ಲಿ ಪಥಸಂಚಲನವನ್ನು ಮಾಡ್ಲಿಕ್ಕೆ ನಾವು ಕೂಡ RSSಗೆ ಕೌಂಟ್ರ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೇ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಸಾಹೇಬ್ರನ್ನ ಯಾರೋ ಒಬ್ಬ RSS ಕಾರ್ಯಕರ್ತ ಫೋನಿನಲ್ಲಿ ಒಂದು ಹೊಲಸ ಒಂದು ಒಂದು ಯಾವುದೋ ಒಂದು ಕೆಟ್ಟ ಶಬ್ದಗಳಿಂದ, ಔಚ ಶಬ್ದಗಳಿಂದ ಬೈದು ಅವ್ರ ಮನಸ್ಸಿಗೆ ಭಾಳಷ್ಟು ನೋವನ್ನು ಮಾಡಿರ್ತಕ್ಕಂಥ ಒಬ್ಬ ಆ ವ್ಯಕ್ತಿಯನ್ನು ಈಗಾಗಲೇ ಮೂಲತಃ ಸೋಲಾಪುರದ ಅಂತಕ್ಕಂಥದ್ದು ಯಾರು ಅವನನ್ನು ಕೂಡಲೇ ಈಗ ಆಲ್ರೆಡಿ ಬಂಧಿಸಿದರೆ ಪೊಲೀಸರು. ಆದರೆ ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ದಲಿತ ಜಾಗೃತಿ ವೇದಿಕೆಯ ಅವತ್ತು ಒತ್ತಾಯ ಏನಪ್ಪ ಅಂತಂದ್ರೆ, ಅವನನ್ನು ಕೂಡಲೇ ಅವ್ರ ಬಗ್ಗೆ ಯಾರ್ಯಾರು ಅವ್ರು RSS ಯಾರ್ಯಾರು ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಹಾಗೆ ಅವನ್ನ ತಡಿಪಾರು ಮಾಡ್ಬೇಕಂತೇಳಿ ಈ ನಮ್ಮ ಜಾಗೃತಿ ವೇದಿಕೆ ವತಿಯಿಂದ ನಾನು ಒತ್ತಾಯವನ್ನು ಮಾಡುತ್ತೇನೆ. ಜೈ ಭೀಮ್.
ಈಗ ಹೈಕೋರ್ಟ್ ಒಂದು ವೇಳೆ ನಿಮಗೊಂದು ಡೇಟು, RSSದವ್ರಿಗೆ ಒಂದು ಡೇಟ್ ಕೊಟ್ಟರೆ ಏನು ಮಾಡ್ತೀರಾ?
ನಾವ್ರನ್ನ ಆವಾಗ ನಮ್ಗೆ ಯಾವ ಡೇಟ್ ಅವರಿಗೆ ಕೊಟ್ಟಿರ್ತಾರೆ ಅದೇ ಡೇಟಿಗೆ ನಾವು ಕೂಡ ಜಾಗೃತಿ ವೇದಿಕೆ ಅವ್ರ ವಿರುದ್ಧವಾಗಿ ನಾವು ಕೂಡ ಪಥಸಂಚಲನ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ನೀವು ಕೋರ್ಟಿಂದ ಆದೇಶಕ್ಕೂ ಮೀರಿ ಪ್ರತಿಭಟನೆ ಮಾಡ್ತೀರ ಅಂದಂಗೆ ಆಯಿತು.
ಅಲ್ಲ, ಅವತ್ತು ಒಂದು ವೇಳೆ ನಾವು ಕೋರ್ಟ್ ಆದೇಶವನ್ನು ಮೀರೋದಿಲ್ಲ, ಕಾನೂನು ಯಾವುದೇ ರೀತಿ ನಾವು ಉಲ್ಲಂಘನೆ ಮಾಡೋದಿಲ್ಲ, ಕಾನೂನು ಬದ್ಧವಾಗೇ ಮಾಡ್ತೀವಿ. ಆದರೆ ನಮಗೆ ಅವ್ರಿಗೆ ಕೊಟ್ಟಿದ್ರೆ ನಮಗೂ ಕೂಡ ಪರ್ಮಿಷನ್ ಕೊಡಿ ಅಂತಕ್ಕಂಥ ಅರ್ಜಿಯನ್ನು ಇವತ್ತು ನಾವು ಸಲ್ಲಿಸಿದ್ದೀವಿ.
ಈಗ ಎಲ್ಲರಿಗೂ ಒಂದೊಂದು ದಿನ ಮಾಡ್ಬೇಕಂತ ಹೇಳಿ ಕೋರ್ಟ್ ಹೇಳ್ತದ.
ಹಾಂ,
ಈಗ ನೀವು ಎಲ್ಲರಿಗೂ ನಿಮಗೊಂದು ಡೇಟು, ಅವ್ರಿಗೊಂದು ಡೇಟು, ಇನ್ನೊಬ್ಬರಿಗೆ ಇನ್ನೊಂದು ಡೇಟ್ ಕೊಟ್ರಂದ್ರೆ ಆ ಸಂದರ್ಭದಲ್ಲಿ ಏನು ಮಾಡ್ತೀರಿ ಅಂತ?
ನಮಗೆ ಕೋರ್ಟ್ ಕಾನೂನು ಏನು ಹೇಳುತ್ತೋ ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.